Hi friends, welcome to Varu collections. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು jewellery ಐಟಮ್ನ ತೋರಿಸ್ತಾ ಇದ್ದೀನಿ. ತುಂಬಾ jewellery collections ಅವೈಲಬಲ್ ಇರುತ್ತೆ ನಿಮಗೆ. ಈಗ ಸದ್ಯಕ್ಕೆ ನಾನು ಒಂದು 2-3 ಐಟಮ್ಸ್ನ ತೋರಿಸ್ತಾ ಇದ್ದೀನಿ. ಇದು ನೋಡ್ಬೋದು, ಬ್ಯಾಂಗಲ್ಸ್ ಆಗಿದೆ. ಇದು ತುಂಬಾ ಚೆನ್ನಾಗಿದೆ. 3 ಗ್ರಾಮ್ ಗೋಲ್ಡ್ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಡೈರೆಕ್ಟಾಗಿ ವಿಡಿಯೋ ಮಾಡಿ ಕಳಿಸಿ ಮೇಡಮ್ ಅಂತ ಹೇಳೋದ್ರಿಂದ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಫಿನಿಶಿಂಗಲ್ಲೆಲ್ಲ ನೋಡ್ಬೋದು, ಸೇಮ್ ಗೋಲ್ಡ್ ಥರನೇ ಫಿನಿಶಿಂಗ್ ಕೊಟ್ಟಿದ್ದಾರೆ. ಗೋಲ್ಡಲ್ಲಿ ಏನು ಬರುತ್ತಲ್ಲ ಫಿನಿಶಿಂಗು, ಅದೇ ಫಿನಿಶಿಂಗ್ 1 ಗ್ರಾಮ್ ಗೋಲ್ಡಲ್ಲಿ ಕೊಟ್ಟಿದ್ದಾರೆ. ಇದು 3 ಗ್ರಾಮ್ ಗೋಲ್ಡ್ ಆಗಿರುತ್ತೆ. ಬಟ್ ಇದರಲ್ಲಿ ಯಾವುದೇ ರೀತಿ ಗೋಲ್ಡ್ ಇರೋದಿಲ್ಲ, ಅಂದರೆ ಸೇಮ್ ಗೋಲ್ಡ್ ಥರನೇ ಇರುತ್ತೆ, ಆರ್ಟಿಫಿಷಿಯಲ್ ಅಂತ ಅನ್ಸೋದೇ ಇಲ್ಲ. ಇದರಲ್ಲಿ ಏನು ಗೋಲ್ಡಲ್ಲಿ ಗ್ರೀನ್ ಕಲರ್, ಮೆರೂನ್ ಕಲರ್ ಏನು ರೂಬೀಸ್ ಕೊಟ್ಟಿದ್ದಾರಲ್ಲ, ಇದೆಲ್ಲ ಗೋಲ್ಡಲ್ಲೇ ಕೊಟ್ಟಿರ್ತಾರೆ. ಫಿನಿಶಿಂಗಲ್ಲೂ ಕೂಡ ನೋಡ್ಬೋದು, ಯಾರು ಕೂಡ ಆರ್ಟಿಫಿಷಿಯಲ್ ಅಂತ ಹೇಳೋದೇ ಇಲ್ಲ. ಸೊ ಹಾಗಾಗಿ ಇದನ್ನೆಲ್ಲ 1 ಗ್ರಾಮ್ ಗೋಲ್ಡ್ ಅಂತ ಹೇಳ್ತಾರೆ. ಡೈರೆಕ್ಟಾಗಿ ತುಂಬಾನೇ ಚೆನ್ನಾಗಿದೆ. ಇದು ಒಂದು 2.4 ಸೈಜ್ ಇದೆ. ನನ್ನ ಸೈಜಿಗೆ ನೋಡ್ಕೋಬೋದು, ನನ್ನ ಸೈಜಿಗೆ 2.4 ಸೈಜು ಬರುತ್ತೆ. ಕೆಲವರಿಗೆ ಇದು ಸ್ವಲ್ಪ ದಪ್ಪ ಇರೋದ್ರಿಂದ 2.4 ಸೈಜು ಬರೋದಿಲ್ಲ. ನನಗೆ ಅಂತ ಹೇಳಿದ್ರೆ 2.4 ಸೈಜ್ ಬರುತ್ತೆ. ಹಾಗಾಗಿ ಇದು ಬ್ಯಾಂಗಲ್ ಸೈಜು ನೀವು ಒಂದು ಸೈಜು ಏನು ಬ್ಯಾಂಗಲ್ಸ್ ಇದೆ ಅಲ್ಲ, ಗಾಜಿನ ಬಳೆ ವೇರ್ ಮಾಡ್ತೀರಲ್ಲ, ಅದಕ್ಕಿಂತ ಒಂದು ಸೈಜ್ ಬಿಗ್ ತಗೋಬೇಕು. ಅಂದರೆ ನೋಡ್ಬೋದು ನೀನು ಈ ರೀತಿ ಇಷ್ಟು ಬರುತ್ತೆ. 2.4 ಅಂದರೆ ಈ ಸೈಜ್ ಬರುತ್ತೆ. ನಿಮ್ಗೊಂದು ಐಡಿಯಾ ಬರಲಿ ಅಂತ ಹೇಳ್ತಾ ಇದ್ದೀನಿ. ನನಗೆ 2 ಪಾಯಿಂಟ್ ಸೈಜಲ್ಲಿ ಈ ರೀತಿ ಫಿಟ್ಟಾಗಿ ಕೂರುತ್ತೆ. ಲೂಸ್ ಬೇಕು ಅಂತ ಹೇಳಿದವರು ಒಂದು ಸೈಜ್ ಜಾಸ್ತಿ ತಗೊಂಬಿಡಿ. ಇದರಲ್ಲಿ 2.4, 2.6 ಮತ್ತು 2.8 ಮೂರು ಸೈಜಸ್ಸಲ್ಲಿ ಅವೈಲೇಬಲ್ ಇದೆ. ಇದರಲ್ಲೇ ಸುಮಾರು ಕಲೆಕ್ಷನ್ಸ್ ಇದೆ. ನಾನು ಜಸ್ಟ್ ಒಂದು ಶಾಂಪಲಿಗೆ ಅಂತ ಹೇಳಿ ಒಂದು ತೋರಿಸ್ತಾ ಇದ್ದೀನಿ. ನಿಮಗೆ ಇದೇನಾದರೂ ಬ್ಯಾಂಗಲ್ಸ್ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸಪ್ ಥ್ರೂ ನೀವು ಆರ್ಡ್ರನ್ನ ಪ್ಲೇಸ್ ಮಾಡ್ಕೋಬೋದು. ಸ್ಕ್ರೀನ್ ಮೇಲೆ ಏನು ವಾಟ್ಸಪ್ ನಂಬರ್ ಬರ್ತಿದೆಯಲ್ಲ, ಅದೇ ವಾಟ್ಸಪ್ ನಂಬರಿಗೆ ಬ್ಯಾಂಗಲ್ಸಿಂದು ಸ್ಕ್ರೀನ್ ಶಾಟ್ ತಗೊಂಡು ಆರ್ಡರ್ ಪ್ಲೇಸ್ ಮಾಡ್ಕೋಬೇಕಾಗುತ್ತೆ. ನೀವು ಅದ್ರದ್ದು ಪ್ರೈಸು ಬೇಕು ಅಂತ ಹೇಳಿದ್ರು ಕೂಡ ವಾಟ್ಸಪ್ ಥ್ರೂನೇ ನೀವು ಕೇಳಬೇಕಾಗುತ್ತೆ. ನೀವು ನಮಗೆ ವಾಟ್ಸಪ್ ಥ್ರೂ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಜಸ್ಟ್ ಒಂದ್ಸಲ ಹಾಯ್ ಅಂತ ಮೆಸೇಜ್ ಕಳಿಸಿ, ಬ್ಯಾಂಗಲ್ಸಿಂದು ಸ್ಕ್ರೀನ್ಶಾಟ್ ತಗೊಂಡು ಕಳಿಸಿದ್ರೆ ನಿಮಗೆ ತಕ್ಷಣವೇ ರಿಪ್ಲೈ ಸಿಗುತ್ತೆ. ಪ್ರೈಸ್ ಏನು ಅಂತ ಹೇಳಿ ಕೂಡ ನಿಮಗೆ ವಾಟ್ಸಪ್ ಥ್ರೂನೇ ಸಿಗುತ್ತೆ. ಡೈಲಿ ವಾಟ್ಸಪ್ಪಲ್ಲಿ ಸ್ಟೇಟಸ್ ಬರ್ತಾ ಇರುತ್ತೆ. ಸೊ ಹಾಗಾಗಿ ನೀವು ಅಲ್ಲಿ ವೆರೈಟಿ ಕಲೆಕ್ಷನ್ಸ್ನ ನೋಡ್ಬೋದು. ಹೆಚ್ಚಿನ ಕಲೆಕ್ಷನ್ಸ್ಗಾಗಿ ವರು ಕಲೆಕ್ಷನ್ನ ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಹೊಸದಾಗಿ ನಮ್ಮ ವೀಡಿಯೋನ ನೋಡ್ತಿದ್ದೀರಿ, ನಮ್ಮ ಚಾನಲ್ನ ಫಾಲೋ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನೆಕ್ಸ್ಟು ಈ ರೀತಿ ಚಾಂದ್ ಬಾಲಿನ ನೋಡ್ಬೋದು. ನಾನು ತುಂಬಾ ಚಾಂದ್ ಬಾಲಿ ಇಯರಿಂಗ್ಸಿಂದು ವಿಡಿಯೋ ಮಾಡಿ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಇದು ಬಂದುಬಿಟ್ಟು ಮೀಡಿಯಮ್ ಸೈಜ್ ನಾನು ಇವತ್ತೇ ತೋರಿಸ್ತಾ ಇದ್ದೀನಿ. ಈ ರೀತಿ ಚಾಂದ್ ಬಾಲಿ ಬ್ಯಾಕ್ ಸೈಡಲ್ಲಿ ನೋಡ್ಬೋದು, ಈ ರೀತಿ ಸ್ಕ್ರೂ ಸಿಸ್ಟಮ್ನ ಕೊಟ್ಟಿದ್ದಾರೆ. ಏನು ನೀವು ಗೋಲ್ಡಲ್ಲಿ ನೋಡ್ತಿರಲ್ಲ, ಅದೇ ಪ್ಯಾಟರ್ನಲ್ಲಿ ಕೊಟ್ಟಿದ್ದಾರೆ. ಸೇಮ್ ಗೋಲ್ಡಲ್ಲಿ ಏನು ಫಿನಿಶಿಂಗ್ ಇರುತ್ತೋ ಅದೇ ಫಿನಿಶಿಂಗ್ ಇರುತ್ತೆ. ಕೆಳಗಡೆ ನೋಡ್ಬೋದು ಕ್ರಿಸ್ಟಲ್ ಬೀಡ್ಸು ಮತ್ತು ಹಾಗೆ ಕ್ರಿಸ್ಟಲ್ ಬೀಡ್ಸಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ಡಿಸೈನ್ಸು. ಇದು ಸೇಮ್ ನೀವು ಗೋಲ್ಡಲ್ಲೂ ಕೂಡ ಇದೇ ನೋಡಿರ್ತೀರಿ. ಇಲ್ಲೂ ಕೂಡ ನೋಡ್ಬೋದು ರೂಬಿ ಕೊಟ್ಟಿದ್ದಾರೆ.
ನಿಮಗೆ ಇದರಲ್ಲಿ ಏನು ಚೇಂಜಸ್ ಸಿಗುತ್ತೆ ಅಂದರೆ, ಮೇಲ್ ಟಾಪಲ್ಲಿ ಏನಿದೆಯಲ್ಲ ಈ ಫೇಸ್ ನಿಮಗೆ ಚೇಂಜ್ ಚೇಂಜ್ ಇರುತ್ತೆ. ಇದರಲ್ಲಿ ನಿಮಗೆ ಲಕ್ಷ್ಮಿ ಮುಖನೂ ಸಿಗುತ್ತೆ, ಈ ಥರ ಪ್ಯಾಟರ್ನಲ್ಲೂ ಸಿಗುತ್ತೆ. ನಿಮಗೆ ನೋಡಬೇಕು ಅಂತ ಹೇಳಿದರೆ ವಾಟ್ಸಪ್ ಏನು ಸ್ಕ್ರೀನ್ ಮೇಲೆ ನಂಬರ್ ಬರ್ತಿದೆಯಲ್ಲ, ಆ ವಾಟ್ಸಪ್ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕಳಿಸಿ ಅಂದರೆ ನಾವು jewelleryನ ಕಳಿಸ್ತೀವಿ. ಇದು ಐಟಮ್ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ ತೊಗೊಂಡು ಕಳಿಸ್ಕೊಡಿ. ಇದು ಬಂದು ಈ ಸೈಜಲ್ಲಿ ಬರುತ್ತೆ. ಇದು ಮೀಡಿಯಮ್ ಸೈಜು ನೋಡ್ಬೋದು. ಇದು ಮೀಡಿಯಮ್ ಸೈಜ್ ಆಗಿದೆ, ಇಷ್ಟು ಬರುತ್ತೆ ಹತ್ರದಿಂದ ನೋಡೋದಾದರೆ. ಇದು ಮೀಡಿಯಮ್ ಸೈಜ್ ಆಗಿದೆ. ಇದಕ್ಕಿಂತ ಸ್ಮಾಲ್ ಸೈಜು ಹಾಗೂ ಬಿಗ್ ಸೈಜು ಅವೈಲಬಲ್ ಇದೆ. ಬೇಕು ಅಂದರೆ ಜಸ್ಟ್ ಸ್ಕ್ರೀನ್ ಮೇಲೆ ಬರ್ತಿರುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ನೋಡ್ಬೋದು, ಈ ರೀತಿ ಲಾಂಗ್ ಹಾರನ ನೋಡ್ಬೋದು. ಮಿಡ್ಲಲ್ಲಿ ಲಕ್ಷ್ಮಿ ಪೆಂಡೆಂಟ್ ಕೊಟ್ಟಿದ್ದಾರೆ. ತುಂಬಾನೇ ಅಂದರೆ ತುಂಬಾನೇ ಚೆನ್ನಾಗಿದೆ. ಯಾರು ಕೂಡ ಆರ್ಟಿಫಿಷಿಯಲ್ ಅಂತ ಹೇಳೋದೇ ಇಲ್ಲ. ಇದೆಲ್ಲ ಬಂದು 3 ಗ್ರಾಮ್ ಗೋಲ್ಡ್ ಫಿನಿಶಿಂಗ್ ಆಗಿರುತ್ತೆ. ವಿಡಿಯೋದಲ್ಲಿ ಏನು ಕಾಣಿಸ್ತಿದೆ ಅಲ್ಲ, ಡೈರೆಕ್ಟಾಗಿ ತುಂಬಾನೇ ಚೆನ್ನಾಗಿ ಅನಿಸ್ತಾ ಇದೆ. ಯಾವುದೇ ರೀತಿ ಕೆಲವರು ಕಸ್ಟಮರ್ ಕೇಳ್ತಾರೆ, ಮೇಡಮ್ ಸೇಮ್ ಅದೇ ಥರ ಇರುತ್ತಾ ಅಂತ ಹೇಳ್ಬಿಟ್ಟು, ಸೇಮ್ ಇದೇ ಥರ ಇರುತ್ತೆ. ಯಾವುದೇ ರೀತಿ ಫಿಲ್ಟ್ರ್ ಏನು ಹಾಕಿ ಮಾಡಿರೋದಿಲ್ಲ. ಈ ರೀತಿ ಗೋಲ್ಡ್ ಫಿನಿಶಿಂಗ್ ಕೊಟ್ಟಿರ್ತಾರೆ. ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿದೆ. ಮಿಡ್ಲಲ್ಲಿ ಏನು ಲಕ್ಷ್ಮಿದು ಫೇಸ್ ಕೊಟ್ಟಿದ್ದಾರೆ. ಕೆಳಗಡೆ ನೋಡ್ಬೋದು ಕ್ರಿಸ್ಟಲ್ ಬೀಡ್ಸಲ್ಲೆಲ್ಲ ಇದೆ. ಕುಂದನೆಲ್ಲ ವರ್ಕ್ ಕೊಟ್ಟಿದ್ದಾರೆ. ಗೋಲ್ಡಲ್ಲಿ ಏನು ಡಿಸೈನ್ಸ್ ಇರುತ್ತಲ್ಲ, ಬಾಲ್ಸ್ ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ. ತುಂಬ ಒಳ್ಳೆ ಕ್ವಾಲಿಟಿ ಇದು. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ನೀವು ಅಡ್ಜಸ್ಟಬಲ್ನ ಮಾಡ್ಕೋಬೋದಾಗಿದೆ. ಸ್ಯಾರಿ ಮೇಲೆಲ್ಲ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಆರ್ಡ್ರನ್ನ ಪ್ಲೇಸ್ ಮಾಡ್ಕೊಳ್ಳಿ. ಸ್ಯಾರಿ ಮೇಲೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೇಮ್ ಗೋಲ್ಡ್ ಥರನೇ ಇರುತ್ತೆ. ನೀವು ಎಷ್ಟು ವರ್ಷ ಇಟ್ಟರೂ ಕೂಡ ಕಲರ್ ಶೇಡ್ ಆಗೋದಿಲ್ಲ. ಬಟ್ ಸೋಪ್ ನೀರು ಬಿಸಿನೀರಲ್ಲೆಲ್ಲ ಯೂಸ್ ಮಾಡಬೇಡಿ. ಇದೆಲ್ಲ ನೀವು ಫಂಕ್ಷನ್ ವೇರ್ ಮಾಡೋದ್ರಿಂದ ಏನು ಕೂಡ ಆಗೋದಿಲ್ಲ. ನಾವೇ 1 ಇಯರ್ ವಾರಂಟಿನ ಕೊಟ್ಟಿರ್ತೀವಿ ನಿಮಗೆ. ಇಲ್ಲಿ ನೋಡ್ಬೋದು, ಬ್ಯಾಕ್ ಸೈಡಲ್ಲಿ ಈ ರೀತಿ ಹುಕ್ ಇದೆ. ನಾವು ಇದನ್ನು ಓಪನ್ ಮಾಡಿಕೊಂಡು ಕೂಡ ಜಸ್ಟ್ ಇದಕ್ಕೆ ಒಂದು ಸೈಡ್ ನಾವು ಬೇರೆ ಚೈನಿಗೆ ಫಿಕ್ಸ್ ಮಾಡ್ಕೊತೀನಿ ಅಂದರೂ ಕೂಡ ನಾವು ಮಾಡ್ಕೋಬೋದು. ಈ ರೀತಿ ಹುಕ್ ಕೊಟ್ಟಿದ್ದಾರೆ. ಮಿಡ್ಲಲ್ಲೆಲ್ಲ ಈ ಬೀಡ್ಸಿಗೆ ನೋಡ್ಬೋದು, ರೂಬಿ ಗ್ರೀನಿಂದ ಕೊಟ್ಟಿರೋದು ತುಂಬಾ ಚೆನ್ನಾಗಿದೆ. ನೋಡ್ಬೋದು, ಎಷ್ಟು ತುಂಬಾ ಯೂನಿಕ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಪ್ರೈಸ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಬ್ಯಾಕ್ ಸೈಡಲ್ಲಿ ಅಡ್ಜಸ್ಟಬಲ್ ಇಷ್ಟೊಂದು ಚೈನ್ ಕೊಟ್ಟಿದ್ದಾರೆ. ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಫಿಕ್ಸ್ ಮಾಡ್ಕೋಬೋದು. ಇದರಲ್ಲೇ ಬೇರೆ ಬೇರೆ ಡಿಸೈನ್ಸು, ಬೇರೆ ಬೇರೆ ಕಲೆಕ್ಷನ್ಸು, ವೆರೈಟಿ ಕಲೆಕ್ಷನ್ಸ್ ಇದೆ. ಎಲ್ಲವನ್ನು ವಿಡಿಯೋ ಮಾಡೋದಕ್ಕೆ ಆಗೋದಿಲ್ಲ ಅಂಥೇಳಿ ಜಸ್ಟ್ ಒಂದೊಂದೇ ಪ್ಯಾಟರ್ನ್ನ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ನೋಡ್ಬೋದು, ಈ ರೀತಿ ಕಡ, ತುಂಬ ಒಳ್ಳೆ ಕಡ ಇದು. ಸ್ಯಾರಿ ಮೇಲೆ ಜಸ್ಟ್ ವೇರ್ ಮಾಡ್ಬೋದು, ಇಲ್ಲ ಡ್ರೆಸ್ಸಸ್ ಮೇಲಾಗಲಿ, ಇಲ್ಲ ಜೀನ್ಸ್ ಮೇಲೆ ವೇರ್ ಮಾಡ್ತೀನಿ ಅಂದರೆ ಸಿಂಗಲ್ ಕೂಡ ವೇರ್ ಮಾಡ್ಬೋದು. ಇದು ಅಡ್ಜಸ್ಟಬಲ್ ಆಗಿರುತ್ತೆ. ಯಾವ ಸೈಜ್ ಬೇಕೋ ಆ ಸೈಜಿಗೂ ಕೂಡ ಬರುತ್ತೆ ಈ ಸೈಜು. ಯಾಕಂದರೆ ಇಲ್ಲಿ ಓಪನ್ ಇರುತ್ತೆ, ಅಡ್ಜಸ್ಟಬಲ್ ಇರೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡ್ಬೋದು.
ರೇಟ್ ಕೂಡ ಅಷ್ಟೇ ರೀಸನಬಲ್ ಆಗಿದೆ. ಬೇಕು ಅಂತ ಹೇಳಿದ್ರೆ ಜಸ್ಟ್ ವಾಟ್ಸಪ್ಪಿಗೆ ಹಾಯ್ ಅಂತ ಮೆಸೇಜ್ ಕಳಿಸಿ ಆರ್ಡ್ರನ್ನ ಪ್ಲೇಸ್ ಮಾಡ್ಕೊಳ್ಳಿ. ಪ್ರೈಸ್ ತಿಳ್ಕೊಳ್ಳೋದಾದರೆ ವಾಟ್ಸಪ್ ಥ್ರೂನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದಾಗಿದೆ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಇದು. ಗೋಲ್ಡ್ ಫಿನಿಶಿಂಗಲ್ಲೇ ಬರುತ್ತೆ, ನೋಡ್ಬೋದು. ಮಿಡ್ಲಲ್ಲಿ ಬ್ಲ್ಯಾಕ್ ಕಲರ್ ಕೊಟ್ಟಿದ್ದಾರೆ, ಸ್ಟೋನ್ ಟೈಪ್ ಕೊಟ್ಟಿದ್ದಾರೆ ಮಿಡ್ಲಲ್ಲಿ. ತುಂಬ ಚೆನ್ನಾಗಿದೆ ಕಲರ್. ಇದರಲ್ಲೇ ಕಡಗಳು ಬೇಕು ಅಂದರೆ ಬೇರೆ ಬೇರೆ ಕಲೆಕ್ಷನ್ಸಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ ಕಡಗಳು. ಬೇಕು ಅಂತ ಹೇಳಿದರೆ ವಾಟ್ಸಪ್ ನಂಬರ್ನ ಸೇವ್ ಮಾಡ್ಕೊಂಡು ಹಾಯ್ ಅಂತ ಮೆಸೇಜ್ ಕಳಿಸಿ, ಡೈಲಿ ಸ್ಟೇಟಸ್ ಬರುತ್ತೆ. ಸ್ಟೇಟಸಲ್ಲೂ ಕೂಡ ವಿತ್ ಪ್ರೈಸ್ ಕೂಡ ಮೆನ್ಷನ್ ಮಾಡಿರ್ತೀವಿ. ನೆಕ್ಸ್ಟ್ ಐಟಮ್ ಬಂದು ನೆಕ್ಸ್ಟ್ ನೋಡ್ಬೋದು, ಇದು ಆನೆ ಪೆಂಡೆಂಟ್ ಇರುವಂತಹ ಚೈನ್. ಇದು ಮ್ಯಾಟ್ ಫಿನಿಶಿಂಗ್ ಆಗಿರುತ್ತೆ, 1 ಗ್ರಾಮ್ ಗೋಲ್ಡ್ ಅಲ್ಲ, ಮ್ಯಾಟ್ ಫಿನಿಶಿಂಗ್. ತುಂಬ ಅಂದರೆ ತುಂಬಾ ರೀಸನಬಲ್ ಪ್ರೈಸಲ್ಲಿದೆ. ಮ್ಯಾಟ್ ಫಿನಿಶಿಂಗ್ ಕಾಣಿಸ್ತಿದೆನಾ? ನಾನು ಆಗಲೇ ತೋರಿಸಿರೋದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಇದು ಇದೇ ಕಲರ್ ಬರುತ್ತೆ, ಏನು ನಿಮಗೆ ಕಾಣಿಸ್ತಿದೆ ಅಲ್ಲ ಇದೇ ಕಲರಲ್ಲೇ ಬರುತ್ತೆ. ಜಸ್ಟ್ ಮ್ಯಾಟ್ ಫಿನಿಶಿಂಗ್, ಬಟ್ ತುಂಬಾ ರೀಸನಬಲ್ ಪ್ರೈಸ್ ಆಗಿರುತ್ತೆ. ಆಗಲೇ ಏನು ತೋರಿಸಿದ್ನಲ್ಲ ಐಟಮ್ಸು, ಈ ಬ್ಯಾಂಗಲ್ಸ್ ಆಗಲಿ, ಆ ಲಾಂಗ್ ಚೈನ್ ಆಗಲಿ, ಇಯರಿಂಗ್ಸ್ ಆಗಲಿ, ಅದೆಲ್ಲ 3 ಗ್ರಾಮ್ ಗೋಲ್ಡ್ ಪಾಲಿಶಿಂಗ್ ಆಗಿರುತ್ತೆ. ಇದು ಜಸ್ಟ್ ಮ್ಯಾಟ್ ಫಿನಿಶಿಂಗು. ಇದನ್ನು ಕೂಡ ಸಿಂಪಲ್ ಆಗಿ ನಾವು ಸ್ಯಾರಿ ಮೇಲೆ ವೇರ್ ಮಾಡ್ತೀವಿ ಅಂದರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಿಂದ್ಗಡೆ ಅಡ್ಜಸ್ಟಬಲ್ ಇದೆ. ರೇಟು ಕೂಡ ತುಂಬಾ ರೀಸನಬಲ್ ಆಗಿರೋದ್ರಿಂದ ಈಸಿಯಾಗಿ ನೀವು ಬೈ ಮಾಡ್ಬೋದು. ಈ ಸೈಜಲ್ಲಿ ಬರುತ್ತೆ, ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನಾವು ಅಡ್ಜಸ್ಟಬಲ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಇದು. ಇದಕ್ಕೂ ಕೂಡ ಇದಕ್ಕೂ ಕೂಡ ನೀವು ನೋಡ್ಬೋದು, ಆನೆ ಪೆಂಡೆಂಟ್ನೇ ಕೊಟ್ಟಿದ್ದಾರೆ. ಸೊ ಸಾರಿ, ಇದಕ್ಕೂ ಕೂಡ ನಿಮಗೆ ಆನೆ ಪೆಂಡೆಂಟ್ ಇರೋದೇ ಇಯರಿಂಗ್ಸ್ನ ಕೊಟ್ಟಿದ್ದಾರೆ, ನೋಡ್ಬೋದು. ತುಂಬ ಚೆನ್ನಾಗಿ ಅನಿಸುತ್ತೆ ಇಯರಿಂಗ್ಸು, ಯೂನಿಕ್ ಆಗಿದೆ ಇದು. ಬ್ಯಾಕ್ ಸೈಡಲ್ಲಿ ಇದಕ್ಕೆ ಪಾಣಿ ಬರೋದಿಲ್ಲ, ಈ ರೀತಿ ಸ್ಕ್ರೂ ಸಿಸ್ಟಮ್ ಬರುತ್ತೆ. ಯಾಕಂದರೆ ಇದು ಜಸ್ಟ್ ಮ್ಯಾಟ್ ಫಿನಿಶಿಂಗ್ ಆಗಿರೋದ್ರಿಂದ ಈ ರೀತಿ ಬರುತ್ತೆ. ಇದರಲ್ಲಿ ಆ್ಯಕ್ಚುಲಿ ಇದನ್ನ ಮುಂಚೆ ಒಂದು ವಿಡಿಯೋ ಮಾಡಿದ್ದೀನಿ, ಬಟ್ ಔಟ್ ಆಫ್ ಸ್ಟಾಕ್ ಆಗಿತ್ತು. ಈಗ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀವಿ. ತುಂಬಾ ಬೇಡಿಕೆ ಇತ್ತು ಈ ಕಲೆಕ್ಷನ್ಸಿಗೆ, ಹಾಗಾಗಿ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀವಿ. ಐಟಮ್ ಬಂದಿದೆ, ಬೇಕು ಅಂತ ಹೇಳಿದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನೋಡ್ಬೋದು ಡ್ರಾಪ್ಸ್ ಇಯರಿಂಗ್ಸ್. ಇಷ್ಟೊಂದು ಕಲೆಕ್ಷನ್ಸ್ ಇದೆ, ಇನ್ನೂ ಸುಮಾರು ಕಲೆಕ್ಷನ್ಸ್ ಇದೆ. ನಾನು ಜಸ್ಟ್ ಒಂದು ಎರಡು ಪೀಸ್ ತೋರಿಸ್ತಾ ಇದ್ದೀನಿ. ಈ ರೀತಿ ಡ್ರಾಪ್ಸ್ ಇಯರಿಂಗ್ಸ್ನ ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಸೇಮ್ ಗೋಲ್ಡಲ್ಲಿ ಏನು ನೋಡ್ತೀರಲ್ಲ ಸೇಮ್ ಅದೇ ಪ್ಯಾಟರ್ನಲ್ಲೇ ಇರೋದು. ಹಿಂದ್ಗಡೆನೂ ನೋಡ್ಬೋದು, ಗೋಲ್ಡಲ್ಲಿ ಥ್ರೆಡ್ ಸಿಸ್ಟಮ್ ಬರುತ್ತಲ್ಲ ಅದೇ ಇದೆ. ಕ್ವಾಲಿಟಿ ವೈಸು ಕೂಡ ತುಂಬಾ ಚೆನ್ನಾಗಿರುತ್ತೆ. ತುಂಬ ಜನ ಕಸ್ಟಮರ್ಸು ಕೇಳ್ತಾ ಇರೋದ್ರಿಂದ ಮತ್ತೆ ಐಟಮ್ನ ರೀಸ್ಟಾಕ್ ಮಾಡಿಸಿದ್ದೀವಿ. ಸೊ ನೋಡ್ಬೋದು, ಇದರಲ್ಲಿ ಯಾವ ಈ ಐಟಮ್ ನಿಮ್ಗೆ ಏನಾದರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ಪಿಗೆ ಕಳಿಸ್ಕೊಡಿ. ಸ್ಕ್ರೀನ್ ಮೇಲೆ ಬರ್ತಾ ಇದೆ ಅಲ್ಲ.
ನೆಕ್ಸ್ಟ್ ಐಟಮ್ ನೋಡ್ಬೋದು, ನೆಕ್ಸ್ಟು ಈ ರೀತಿ ಕ್ರಿಸ್ಟಲ್ ಬೀಡ್ಸಲ್ಲಿ ಈ ರೀತಿ ಚೈನ್ ಇದೆ. 4 4 ಲೇಯರ್ಸ್ ಬರುತ್ತೆ. ತುಂಬ ಚೆನ್ನಾಗಿದೆ ಇದು. ಪೆಂಡೆಂಟ್ ನೋಡ್ಬೋದು, ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ ಪೆಂಡೆಂಟು. ಸೇಮ್ ಯಾವ ಕಲರ್ ಕಾಣಿಸ್ತಿದೆಯಲ್ಲ, ಒಂಥರ ಮೆಹಂದಿ ಕಲರ್ ಅಂತ ಹೇಳ್ತೀವಲ್ಲ, ಸೇಮ್ ಅದೇ ಕಲರೇ ಇದೆ. ಡೈರೆಕ್ಟಾಗಿ ಕೂಡ ಇದೇ ಕಲರ್ ಬರುತ್ತೆ ನಿಮಗೆ, ಮೆಹಂದಿ ಕಲರು. ಮಿಡ್ಲಲ್ಲಿ ನೋಡ್ಬೋದು ಗ್ರೀನ್ ಕಲರ್ ಸ್ಟೋನು ಹಾಗೆ ವೈಟ್ ಕಲರ್ ಸ್ಟೋನು ಅಲ್ಲಲ್ಲಲ್ಲಿ ಮೈಕ್ರೋ ಫಿನಿಶಿಂಗ್ನ ಕೊಟ್ಟಿದ್ದಾರೆ. ಗ್ರೀನ್ ಕಲರ್ ಸ್ಟೋನು ಹಾಗೂ ಮಿಡ್ಲಲ್ಲಿ ಈ ರೀತಿ ಸ್ಟೋನ್ಸ್ನ ಕೊಟ್ಟಿದ್ದಾರೆ. ಈ ರೀತಿ ಹಿಂದ್ಗಡೆ ಬ್ಯಾಕ್ ಸೈಡ್ ಅಡ್ಜಸ್ಟಬಲ್ ಕೊಟ್ಟಿದ್ದಾರೆ. ಯಾವ ಸೈಜಲ್ಲಿ ಬೇಕೋ ಆ ಸೈಜಿಗೆ ನಾವು ವೇರ್ ಮಾಡ್ಬೋದು. ಈ ರೀತಿ ಕಾಣಿಸುತ್ತೆ. ಯಾವ ಸೈಜ್ ಬೇಕೋ ಆ ಸೈಜಿಗೆ ನಾವು ವೇರ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟ್ ಇದಕ್ಕೆ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡ್ಬೋದು, ಇದಕ್ಕೆ ಈ ರೀತಿ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಮಾತ್ರ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಕೆಳಗಡೆ ನೋಡ್ಬೋದು ಈ ರೀತಿ ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ನ ಕೊಟ್ಟಿದ್ದಾರೆ. ಸೇಮ್ ಚೈನ್ ಏನು ನೋಡಿದ್ರಲ್ಲ ಅದಕ್ಕೆ ಕಾಂಬಿನೇಷನ್ ಆಗಿ ಕೊಟ್ಟಿರೋದು ಇದು. ಈ ರೀತಿ ಚಾಂದ್ ಬಾಲಿ ಇಯರಿಂಗ್ಸು ತುಂಬ ಚೆನ್ನಾಗಿದೆ. ವೇರ್ ಮಾಡಿದರೆ ತುಂಬಾನೇ ಒಳ್ಳೆ ಲುಕ್ ಕೊಡುತ್ತೆ. ನೋಡ್ಬೋದು ಈ ಸೈಜಲ್ಲಿ ಬರುತ್ತೆ. ವೇರ್ ಮಾಡಿದಾಗಂತೂ ಸಖತ್ತಾಗಿ ಕಾಣಿಸುತ್ತೆ. ಈ ಸೈಜಲ್ಲಿರುತ್ತೆ, ತುಂಬ ಚೆನ್ನಾಗಿದೆ. ಬ್ಯಾಕ್ ಸೈಡಲ್ಲಿ ಈ ರೀತಿ ಪುಷ್ಪಕ್ಕನ್ನ ಕೊಟ್ಟಿರ್ತಾರೆ. ಬ್ಯಾಕ್ ಸೈಡು ಥ್ರೆಡ್ ಅಲ್ಲ, ಈ ರೀತಿ ಪುಷ್ಪ ಕೊಟ್ಟಿರ್ತಾರೆ. ಬ್ಯಾಕ್ ಸೈಡಲ್ಲಿ ನಿಮಗೆ ಈ ರೀತಿ ಪ್ರೆಸ್ಸಿಂಗಲ್ಲಿ ಇರುತ್ತೆ, ಥ್ರೆಡ್ ಸಿಸ್ಟಮ್ ಅಲ್ಲ. ಬಟ್ ವೇರ್ ಮಾಡಿದಾಗಂತೂ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸ್ಕ್ರೀನ್ ಮೇಲೆ ಬರ್ತಿರುವಂತಹ ವಾಟ್ಸಪ್ ನಂಬರಿಗೆ ಸ್ಕ್ರೀನ್ಶಾಟ್ ತೊಗೊಂಡು ಕಳಿಸಿದರೆ ನಿಮಗೆ ಪ್ರೈಸ್ ಏನು ಅಂತೇಳಿ ಗೊತ್ತಾಗುತ್ತೆ. ಇದರಲ್ಲಿ ಜಸ್ಟ್ 2 ಕಲರ್ಸ್ ಮಾತ್ರ ಅವೈಲೇಬಲ್ ಇದೆ. ಒಂದು ಗ್ರೀನ್ ಕಲರ್ ಸ್ಟೋನು ಮತ್ತೊಂದು ಪಿಂಕ್ ಕಲರಲ್ಲಿ ಮಾತ್ರ ಅವೈಲೇಬಲ್ ಇದೆ. ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೊಸದಾಗಿ ನೋಡ್ತಿದ್ದೀರಲ್ಲ, ಹಾಗೆ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ. ನೆಕ್ಸ್ಟು ಹೆಚ್ಚಿನ ಕಲೆಕ್ಷನ್ಸಿಗಾಗಿ ವಾಟ್ಸಪ್ ನಂಬರನ್ನು ಸೇವ್ ಮಾಡಿಕೊಂಡು ವಾಟ್ಸಪ್ ಥ್ರೂನ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಹೆಚ್ಚಿನ ಕಲೆಕ್ಷನ್ಸ್ನ ನೋಡ್ಬೋದಾಗಿದೆ. Thank you for watching.